ಹಲೋ, ಎಲ್ರಿಗೂ ನಮಸ್ಕಾರ. ಮಲ್ನಾಡ್ ಸೈಡಲ್ಲಿ ವರ್ಷದಲ್ಲಿ ಒಂದು ಸರಿ ನಾವು ದೇವ್ರ ಹರಕೆ ಅಂತ ಮಾಡ್ತೀವಿ. ನಮ್ಮನೇಲಿ ಯಾವಾಗಲೂ ಮೇ ತಿಂಗಳಲ್ಲಿ, ಅದರಲ್ಲೂ ಮಂಗಳವಾರನೇ ದೇವ್ರ ಹರಕೆ ಅಂತ ಮಾಡ್ತೀವಿ. ತುಂಬ ಕಡೆ ಕೇಳ್ಪಟ್ಟಿದ್ದೀನಿ, ಮಂಗಳವಾರ ಅಷ್ಟು ಶುಭ ದಿನ ಅಲ್ಲ ಅಂತ ಹೇಳ್ತಾರೆ. ಬಟ್ ನಾವು ಮಂಗಳವಾರನೇ ಯಾವಾಗಲೂ ವರ್ಷದಲ್ಲಿ ಒಂದು ಸರಿ ದೇವ್ರ ಹರಕೆನ ಮಾಡ್ತೀವಿ. ಈ ಟೈಮಲ್ಲಿ ಮನೆಯವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಹರಕೆ ಮಾಡ್ತೀವಿ. ಇಲ್ಲಿ ನಾವು ಪೂಜೆ ಮಾಡೋ ದೇವರು ಚೌಡಮ್ಮ ಅಂತ. ಈ ಚೌಡಮ್ಮನಿಗೆ ಮೂರು ಅಂಗರಕ್ಷಕರಿದ್ದಾರೆ. ಈ ಮೂರು ಅಂಗರಕ್ಷಕರಿಗೂ ನಾವು ಪೂಜೆ ಮಾಡಿಬಿಟ್ಟು ನೈವೇದ್ಯನ ಮಾಡ್ತೀವಿ. ದೇವ್ರ ನೈವೇದ್ಯಕ್ಕೆ ನಾವೇ ಮನೆಯವರೆಲ್ಲ ಸೇರಿಬಿಟ್ಟು ಅಡುಗೆ ಮಾಡಿಬಿಟ್ಟು ಅದನ್ನು ಎಡೆ ಇಡ್ತೀವಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋ ಹಾಗೆ ಮಲೆನಾಡು ಸೈಡಲ್ಲಿ ಕಡುಬಂದರೆ ತುಂಬಾ ಸ್ಪೆಷಲು. ಹಾಗಾಗಿ ನಾವು ಕಡುಬನ್ನ ದೇವ್ರಿಗೆ ನೈವೇದ್ಯನ ಮಾಡ್ತೀವಿ. ಇವತ್ತು ಬೆಳಗಿನ ಜಾವದಿಂದನೇ ಮಳೆ ಸ್ಟಾರ್ಟ್ ಆಗಿತ್ತು, ತುಂತುರು ಮಳೆ ಇತ್ತು. ಆದ್ರೂ ಯಾರೂ ಸಹ ಕೆಲಸನ ಬಿಡ್ದೇ ಮಳೆ ಹೋಗಲಿ, ಅದಾದಮೇಲೆ ಕೆಲಸ ಮಾಡೋಣ ಅಂತ ಯಾರೂ ವೆಯ್ಟ್ ಮಾಡಿಲ್ಲ. ಅವ್ರವ್ರ ಕೆಲಸನ ಅವ್ರವ್ರ ಪಾಡಿಗೆ ಮಾಡ್ಕೊಳ್ತಾ ಬಂದರು. ದೇವಿಗೆ ತುಂಬ ಶ್ರೇಷ್ಠ ಅಂತ ಹೇಳಿ ನಾವು ನುಗ್ಗೆ ಸೊಪ್ಪಿನ ಪಲ್ಯನ ಮಾಡ್ತೀವಿ. ಮನೆಯಲ್ಲೇ ಬೆಳೆದಿರೋ ನುಗ್ಗೆ ಸೊಪ್ಪು ಸ್ವಲ್ಪ ತೊಗೊಂಡು ಅದಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಜೀರಿಗೆ ಮೆಣಸು, ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ನಾವು ಬಾಡಿಸಿರೋ ಬಾಳೆದೆಲೆನೇ ಅದನ್ನು ಕಟ್ತೀವಿ. ಯಾಕೆ ಬಾಡಿಸಿರೋ ಬಾಳೆದೆಲೆನೇ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದರೆ ಅದು ಹರಿದೋಗೋದಿಲ್ಲ. ಹಾಗಾಗಿ ನಾವು ಬಾಡಿಸಿರೋ ಬಾಳೆದೆಲೆನ ತಗೊಳ್ತೀವಿ. ಇಲ್ಲಿ ಕಟ್ಟೋದಕ್ಕೆ ನಾವು ಬಾಳೆ ಎಲೆದು ದಂಟನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಕಟ್ಟಿದ ನಂತರ ನಾವು ಸರ್ಗೋಲ್ ಅಂತ ಹೇಳ್ತೀವಿ. ಅಂದರೆ ಕಡಬೆಲ್ಲ ಇಟ್ಟಿದ್ವಲ್ವ, ಅದಕ್ಕೆ ನಾವು ಸರ್ಗೋಲ್ ಅಂತ ಹೇಳ್ತೀವಿ. ಅದರೊಳಗಡೆ ಇಟ್ಟು ಅದನ್ನು ನಾವು ಸ್ಟೀಮ್ ಮಾಡ್ತೀವಿ ಅಥವಾ ಹಬೆಯಲ್ಲಿ ಬೇಯಿಸ್ತೀವಿ. ಈ ಬಾಳೆದೆಲೆಯಲ್ಲಿ ಯಾವ್ದಾದ್ರು ಒಂದು ಐಟಮ್ನ ಬೇಯಿಸಿ ತಿಂದರೆ ಅದ್ರ ಟೇಸ್ಟೇ ಡಿಫ್ರೆಂಟ್ ಅಂತ ಹೇಳ್ಬೋದು. ಬೆಳಗಿನ ಜಾವದಿಂದ ಮಳೆ ಬಂದಿದ್ದರಿಂದ ಒಂದು ಸ್ವಲ್ಪ ಥಂಡಿ ಇತ್ತು, ಸ್ವಲ್ಪ ಚಳಿ ಇತ್ತು. ಹಾಗಾಗಿ ಇಲ್ಲೇ ಚಳಿ ಕಾಸ್ಕೊಂಡು ಕುತ್ಕೊಂಡಿದ್ದೆ. ಇಲ್ಲೇ ದೇವ್ರ ಬನದಲ್ಲೇ ನಮ್ಮ ಮಾವಿನ ಮರ ಇದೆ, ಕಸಿ ಮಾವು. ಈ ಹಣ್ಣು ತುಂಬಾ ಸ್ವೀಟ್ ಇದೆ. ನಾಲ್ಕೈದು ಹಣ್ಣಾಗಿತ್ತು. ಹಾಗಾಗಿ ಅಣ್ಣ ರ್ಯಾಂಡಮ್ ಆಗಿ ಮರ ಹತ್ತಿ ನಾಲ್ಕೈದು ಹಣ್ಣನ್ನ ತಗೊಂಡ್ರು. ಫ್ರೆಶ್ ಆಗಿ ಇದನ್ನ ದೇವರಿಗೆ ನೈವೇದ್ಯ ಇಡಿ ಅಂತ ಹೇಳಿದ್ರು. ಈ ಮರದ ಹಿಂದೆ ಇರೋ ಮಾವಿನ ಮರ ಅಂತೂ ತುಂಬಾ ಹುಳಿ ಹಣ್ಣು. ಬಟ್ ನಾವು ಚಿಕ್ಕ ವಯಸ್ಸಲ್ಲಿ ಈ ಹುಳಿ ಹಣ್ಣು ಬಿಡ್ತಾ ಇರಲಿಲ್ಲ. ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ವಿ, ಅಥವಾ ಮಾವಿನ ಹಣ್ಣು ಗೊಜ್ಜು ಮಾಡಿಕೊಡಿ ಅಂತನಾದರೂ ಮನೆಗೆ ತೊಗೊಂಡೋಗಿ ಕೊಡ್ತಾ ಇದ್ವಿ. ಬಟ್ ಇವಾಗ ಅದನ್ನು ತಿನ್ನೋರು ಗತಿ ಇಲ್ಲ. ನೋಡ್ಬೋದು ಎಷ್ಟೊಂದು ಬಿದ್ದಿದೆ ಹಣ್ಣು. ಹೀಗೆ ನಮ್ಮ ಚೈಲ್ಡ್ಹುಡ್ನ ನೆನೆಸ್ಕೊಂಡು ಮನೆ ಹತ್ರ ಬಂದಿದ್ದೆ ನೀರು ಕುಡಿಯೋಣ ಅಂತ. ಆವಾಗಷ್ಟೇ ಮಳೆ ನಿಂತಿತ್ತು. ಹಾಗಾಗಿ ಭೂಮಿಯಿಂದ ಮಳೆ ಜಿಟ್ಟೆ ಏಳ್ತಾ ಇತ್ತು. ನಾವು ಮಲೆನಾಡು ಸೈಡಲ್ಲಿ ಈ ಮಳೆ ಜಿಟ್ಟೆಗಳು ಕಾಮನ್ನು. ಮಳೆ ಬಂದು ಹೋದ್ಮೇಲೆ ಭೂಮಿಯಿಂದ ಏಳುತ್ತೆ. ಇದನ್ನು ತಿನ್ನೋದಕ್ಕೆ ನಾಲ್ಕೈದು ಡಿಫ್ರೆಂಟ್ ಬರ್ಡ್ಸ್ ಬಂದು ಅದನ್ನು ತಿಂತಾ ಇತ್ತು. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ನೆಕ್ಸ್ಟು ಪೂಜೆಗೆ ಹೊರಟ್ವಿ. ಚೌಡಿ ಬನ ಅಂತ ಹೇಳ್ತೀವಿ ನಾವು, ಅಥವಾ ಬನ ಅಂತ ಹೇಳ್ತೀವಿ. ಇಲ್ಲಿ ನಾವು ಮಾಡಿರೋ ಸಿಹಿ ಅಡುಗೆನ ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಈ ದೇವ್ರು ಬಂದುಬಿಟ್ಟು ಶಾಕಾಹಾರಿ ದೇವರು. ಹಾಗಾಗಿ ನಾವು ಪೂಜೆ ಎಲ್ಲ ಆದಮೇಲೆ ನಾವು ಹರಕೆ ಹೊತ್ಕೊಂಡಿರ್ತೀವಲ್ವ, ಮನೆಯವ್ರು ಏನಾದರೂ ಕೊಡ್ತೀವಿ ಅಂತ, ಅದನ್ನು ಇಲ್ಲಿ ಕೊಡ್ತೀವಿ ಹರಕೆಗೆ. ಹರಕೆ ಕೊಟ್ಟ ನಂತರ ನಾವು ಅಲ್ಲೇ ಅಡುಗೆ ಮಾಡ್ಕೊಳ್ತೀವಿ. ಅಡುಗೆಗೆ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾವು ಮನೆಯಿಂದಲೇ ತೊಗೊಂಡು ಬರ್ತೀವಿ. ಮನೆಯಿಂದ ಈ ಬನಕ್ಕೆ ತುಂಬ ದೂರ ಏನಿಲ್ಲ, ಮನೆ ಹಿಂದೆಯೇ ಇರೋದು. ಹಾಗಾಗಿ ಬೇಕಾಗಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾವು ಮನೆಯಿಂದಲೇ ತೊಗೊಂಡು ಬಂದು ಸೆಪ್ರೇಟಾಗಿ ಅಡುಗೆ ಮಾಡ್ತೀವಿ. ಚಿಕನ್ನೇ ಬೇರೆ ಕುಕ್ ಮಾಡ್ತೀವಿ, ಮಟನ್ನೇ ಬೇರೆ ಸಪ್ರೇಟಾಗಿ ಕುಕ್ ಮಾಡ್ಕೊಳ್ತೀವಿ.
ಈ ಥರ ನಾವು ವರ್ಷದಲ್ಲಿ ಒಂದು ಸರಿ ಮನೆಯಿಂದ ಆಚೆ ಅಡುಗೆ ಮಾಡ್ತೀವಿ. ಹಾಗೆ ಆಚೆ ಅಡುಗೆ ಮಾಡಿದ್ಮೇಲೆ ಅಲ್ಲೇ ಕುತ್ಕೊಂಡು ಊಟ ಮಾಡ್ತೀವಿ ಪರಿಸರದ ಮಧ್ಯ. ಇದು ತುಂಬಾ ಖುಷಿ ಕೊಡುತ್ತೆ ಎಲ್ರಿಗೂ, ಒಂಥರ ಡಿಫ್ರೆಂಟ್ ವೈಬ್ ಅಂತಲೇ ಹೇಳ್ಬೋದು. ಚಿಕನ್ ಮತ್ತು ಮಟನ್ ಸಾರು ಆದಮೇಲೆ ಎರಡು ಕೋಲು ತಗೊಳ್ತೀವಿ. ಒಂದು ಚಿಕನ್ ಲಿವರ್ಗೆ, ಇನ್ನೊಂದು ಮಟನ್ ಲಿವರ್ಗೆ. ಆ ಕೋಲ್ಗೆ ಚಿಕನ್ ಲಿವರ್ ಮತ್ತು ಮಟನ್ ಲಿವರ್ನ ಚುಚ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ನಾವು ಕೆಂಡದಲ್ಲಿ ಬೇಯಿಸ್ಕೊಳ್ತೀವಿ. ಕೆಂಡದಲ್ಲಿ ಸುಟ್ಟ ನಂತರ ಅದನ್ನು ದೇವರಿಗಿಟ್ಟು ಅದನ್ನು ಆಮೇಲೆ ಪ್ರಸಾದ ಥರ ತಗೊಳ್ತೀವಿ. ಮಾರ್ನಿಂಗು ಹರಕೆಗೂ ಮುಂಚೆ ನಾವು ಸಿಹಿ ಅಡುಗೆ ಅಂತ ನಾವು ಎಡೆ ಇಟ್ಟಿರ್ತೀವಿ. ಅದ ನಂತರ ನಾವು ಕಹಿ ಅಡುಗೆ ಅಂತ ಎಲ್ಲ ಆದಮೇಲೆ, ಹರಕೆ ಆದಮೇಲೆ ನಾವು ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಎಲ್ಲ ನಾಲ್ಕು ದೇವರಿಗೂ ನಾವು ಎಡೆ ಇಟ್ಟು ಪೂಜೆ ಮಾಡ್ಕೊಳ್ತೀವಿ. ಪೂಜೆ ಎಲ್ಲ ಆದಮೇಲೆ ಈ ಥರ ಪ್ರಸಾದ ಥರ ಲಿವರ್ನ ಹಂಚ್ತಾರೆ ಮತ್ತು ಊಟನೂ ಇರುತ್ತೆ. ಇಲ್ಲಿ ನಾವು ಹೆವಿಯಾಗಿ ಊಟ ಮಾಡೋದಿಲ್ಲ, ಜಸ್ಟ್ ಪ್ರಸಾದ ಥರ ತೊಗೊಳ್ತೀವಿ ಅಷ್ಟೇ. ಒಂದು ಎರಡೆರಡು ಕಡುಬು, ಒಂದು ಸ್ವಲ್ಪ ಅನ್ನ, ಚಿಕನ್ ಸಾರು ಮತ್ತು ಮಟನ್ ಸಾರು ಇರುತ್ತೆ, ಅದನ್ನು ತಗೊಳ್ತೀವಿ. ಈ ಥರ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ, ಇದ್ರ ಮಜಾನೇ ಬೇರೆ. ಇಲ್ಲಿ ಪ್ರಸಾದ ತೊಗೊಂಡಾದ್ಮೇಲೆ ನಾವು ಮನೆಗೆ ಹೋಗ್ತೀವಿ. ಮನೆ ಹತ್ರನೂ ಅಡುಗೆ ಮಾಡಿಸಿರ್ತೀವಿ ಟೇಬಲ್ ಊಟಕ್ಕೆ ಎಲ್ರಿಗೂ. ಬಟ್ ಇಲ್ಲಿ ಮನೆಯವ್ರು ಅಡುಗೆ ಮಾಡಿರೋದಿಲ್ಲ, ಬೇರೆ ಹೊರಗಿಂದ ಅಡುಗೆಯವ್ರನ್ನ ಕರೆಸ್ಬಿಟ್ಟು ಅಲ್ಲಿ ಅಡುಗೆ ಮಾಡಿಸಿರ್ತೀವಿ. ಪಾಯಸ, ಗೀ ರೈಸ್ ಇರುತ್ತೆ, chicken gravy, mutton gravy, ghee rice ಜೊತೆ ಮೊಸರು ಬಜ್ಜಿನೂ ಮಾಡಿಸಿರ್ತೀವಿ. ಅದಾದಮೇಲೆ ಅನ್ನ ಸಾಂಬಾರು ಇರುತ್ತೆ, ಅನ್ನ, ಹುಳಿ ಸಾರು, ಮಟನ್ ಸಾರು ಇರುತ್ತೆ. ಇದಿಷ್ಟಾಗಿತ್ತು ನಮ್ಮ ಮಲೆನಾಡು ಸೈಡಿನ ದೇವ್ರ ಹರಕೆ ಬಗ್ಗೆ. Okay, thank you, bye bye.